ಎಲ್ಲರಿಗೂ ನಮಸ್ಕಾರ. Welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ನ ಮಾತೆಲ್ಲ ಕೇಳಿ ಭಾಗ್ಯನ ಹೃದಯ ಒಡೆದು ಹೋಗುತ್ತೆ. ಹಾಗಾಗಿ ಸೀದಾ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವರ ಹತ್ತಿರ ಮಾತನಾಡುತ್ತಾ ಇರುತ್ತಾಳೆ. ಅಲ್ಲಿಯ ಪೂಜಾರಿ ಅವರ ಹೆಂಡತಿ ಬಂದರು ಅವಳಿಗೆ ಸಮಾಧಾನ ಮಾಡುತ್ತಾ ಇದ್ದರು. ಭಾಗ್ಯ ಮಾತ್ರ ಅಳುತ್ತಾ ಇಲ್ಲ ಅಂತ ಹೇಳಿ, ದೇವರೇ ದಯವಿಟ್ಟು ಕಾಪಾಡು ಅಂತ ಹೇಳಿ ಕರ್ಪೂರದಾರತಿ ಮಾಡಲು ಶುರು ಮಾಡುತ್ತಾಳೆ. ಹಾಗೆ ದೇವರಿಗೆ ಕರ್ಪೂರದಾರತಿ ಮಾಡುತ್ತಾ, ನಾನು ಸಂಸಾರ ಅಂತ ಹೇಳಿ ಎಷ್ಟು ಒದ್ದಾಡಿದೆ, ಸಂಸಾರಕ್ಕೋಸ್ಕರ ಎಷ್ಟು ಪರದಾಡುತ್ತಾ ಇದ್ದೀನಿ, ಆದರೂ ನಿನಗೆ ಗೊತ್ತು. ಯಾಕಪ್ಪ ದೇವರೇ ನನಗೆ ಇಂಥ ಮೋಸ ಮಾಡಿದೆ? ನಾನು ಏನು ಅನ್ಯಾಯ ಮಾಡಿದ್ದೀನಿ ಹೇಳು, ನನ್ನ ಸಂಸಾರ ಉಳಿಸ್ಕೊಡು ದಯವಿಟ್ಟು, ನನಗೆ ನನ್ನ ಸಂಸಾರ ಬೇಕು, ನನ್ನ ಮಕ್ಕಳ ಗತಿ ಏನು, ಮುಂದೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ದೇವರ ಮುಂದೆ ಕರ್ಪೂರದಾರತಿ ಮಾಡುತ್ತಾ ಸಂಸಾರ ಉಳಿಸು ಅಂತ ಹೇಳಿ ಬೇಡುತ್ತಾ ಇರುತ್ತಾಳೆ. ಜೋರಾಗಿ ಅಳುತ್ತಾ ಇರುತ್ತಾರೆ. ಆಗ ಅವರು ಸಮಾಧಾನ ಮಾಡಿದ್ದಕ್ಕೆ, ಅಮ್ಮ ನೀವೇ ಹೇಳಿ ಅಮ್ಮ, ನಾನು ಏನು ಮಾಡಬೇಕು ಹೇಳಿ, ಏನೇನು ಪೂಜೆ ಮಾಡಿದ್ದೀನಿ? ಹಾಗಲ್ಲಮ್ಮ, ವ್ರತಗಳೆಲ್ಲ ಮಾಡು, ಗೌರಿ ವ್ರತ, ಮಂಗಳಗೌರಿ ವ್ರತ, ಭೀಮನ ವ್ರತ ಎಲ್ಲ ಮಾಡು, ನಿನಗೆ ನಿನ್ನ ಗಂಡ ಉಳಿಬೋದು ಅಂತ ಹೇಳಿದ್ದಕ್ಕೆ, ಅಮ್ಮ ಇಷ್ಟು ವರ್ಷದಿಂದ ನಾನು ಅದನ್ನೇ ಮಾಡುತ್ತಾ ಬಂದಿದ್ದೇನೆ, ಆದರೆ ಅವರಿಗೆ ನಾನೇ ಇಷ್ಟ ಆಗಲಿಲ್ಲ, ಹೋಗಲಿ ನಾನು ಇಷ್ಟ ಆಗಿಲ್ಲ ಬೇಡ, ಆದರೆ ಮಕ್ಕಳ ಮುಖ ನೋಡೂ ಅವರು ಬದಲಾಗುತ್ತಾ ಇಲ್ಲ, ನಾನೇನು ಮಾಡಲಿ, ಹೇಗೆ ಸಂಸಾರ ಉಳಿಸಿಕೊಳ್ಳಲಿ ಹೇಳಿ ಅಂತ ಹೇಳಿ ಜೋರಾಗಿ ಅಳುತ್ತಾ ಇರುತ್ತಾಳೆ. ಇನ್ನೊಂದು ಕಡೆ ಕುಸುಮ ಆರೋಗ್ಯ ತುಂಬ ಹದಗೆಟ್ಟು ಡಾಕ್ಟರ್ ಬಂದು ಚೆಕಪ್ ಮಾಡ್ತಾರೆ. ಆಗ ಕುಸುಮ ಅವರಿಗೆ, ನೋಡಿ ನೀವು ಏನೂ ಯೋಚನೆ ಮಾಡಬೇಡಿ, ಮನಸ್ಸಿಗೆ ತುಂಬ ಹಚ್ಚಿಕೊಂಡಿದ್ದೀರಾ ಅನಿಸುತ್ತೆ, ಅದಕ್ಕೆ ಹೀಗಾಗಿದೆ, ಹುಷಾರಾಗಿ ಇರಿ ಅಂತ ಹೇಳಿ ಹೋಗ್ತಾರೆ. ಆಗ ಧರ್ಮ, ಯಾಕೆ ಯೋಚನೆ ಮಾಡ್ತೀಯ ಕುಸುಮ, ಏನಾಗಲ್ಲ ನೋಡು, ನಾನು ಭಾಗ್ಯನ ಹತ್ತಿರ ಮಾತಾಡ್ತೀನಿ, ನಂಗೆ ಗೊತ್ತು ತಾಂಡವ್ ಸಿಗ್ತಾಯಿಲ್ಲ, ಭಾಗ್ಯನೂ ಮಾತಾಡೋಕ್ಕೆ ಸಿಗ್ತಾಯಿಲ್ಲ ಅಂತ ಹೇಳಿ ನಿನ್ನ ಮನಸ್ಸಿಗೆ ಹಚ್ಕೊಂಡಿದ್ಯಾ, ಏನೂ ಆಗಲ್ಲ ಅಂತ ಹೇಳಿ ಸಮಾಧಾನ ಮಾಡುತ್ತಾರೆ. ಇನ್ನೊಂದು ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಒಬ್ರನ್ನೊಬ್ರು ತಬ್ಬಿಕೊಂಡು ಮುತ್ತು ಕೊಡುತ್ತಾ, ಅನಿ ನೀನು ನನ್ನ ಜೀವನಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು, ನಿನಗೋಸ್ಕರ ನಾನೇನು ಬೇಕಾದರೂ ಮಾಡ್ತೀನಿ Honey, thank you Honey, I love you ನನ್ನ ಜೀವನಕ್ಕೆ ಬಂದಿದ್ದು ಅಂತ ಹೇಳಿದ್ದಕ್ಕೆ ಶ್ರೇಷ್ಠ ಸಹ, ಹೌದು ತಾಂಡವ್, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ, ನಾವಿಬ್ಬರು ಯಾವಾಗಲೂ ಒಟ್ಟಿಗೆ ಇರಬೇಕು ಅಂತ ಹೇಳ್ತಾಳೆ. ಆಗ ತಾಂಡವ್ ಕೂಡ ಅವಳನ್ನು ತಪ್ಕೊಂಡು ಮುದ್ದಾಡ್ತಾ, ಹೌದು ಹನಿ, ನನಗೂ ನಿನ್ನ ಬಿಟ್ಟಿರೋಕ್ಕಾಗಲ್ಲ, ಆದಷ್ಟು ಬೇಗ ಭಾಗ್ಯನಿಗೆ ಡೈವರ್ಸ್ ಕೊಟ್ಟು ನಿನ್ನ ಜೊತೆ ನನ್ನ ಮದುವೆ ಮಾಡ್ಕೊಬೇಕು ಅಂತ ಹೇಳಿ ಇಬ್ಬರು ಖುಷಿಯಿಂದ ಕಾಲ ಕಳೆಯಲು ಶುರು ಮಾಡ್ತಾರೆ. ಈ ಕಡೆ ಭಾಗ್ಯ ನನ್ನ ಸಂಸಾರ ಉಳಿಸಿಕೊಡು ಅಂತ ಹೇಳಿ ದೇವರಲ್ಲಿ ಕೇಳುತ್ತಾ ಇರುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ಸದಾ ಅಗತ್ಯ. ಧನ್ಯವಾದಗಳು.